ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನಾನಿವತ್ತು ನಿಜವಾಗ್ಲೂ ಲಾಂಗ್ ವಿಡಿಯೋ ಮಾಡ್ಕೋತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಲೈಫಲ್ಲಿ ಒಂದೊಂದು ಸಲ ಹಾಗೆ ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು. ಯಾವಾಗ ಏನಾಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ, ಕೆಲವೊಂದು ಚೇಂಜಸ್ ಆಗ್ತಾನೇ ಇರುತ್ತೆ. ನಾನು ನಿಮಗೆಲ್ಲ ಹೇಳಿದ್ದೆ ಲಾಸ್ಟ್ ಲಾಂಗ್ ವಿಡಿಯೋದಲ್ಲಿ, ನೆಕ್ಸ್ಟ್ ನಾನು ಲಾಂಗ್ ವಿಡಿಯೋ ಮಾಡೋದಕ್ಕಾಗುತ್ತೋ ಇಲ್ವೋ, ಶಾರ್ಟ್ ವಿಡಿಯೋ ಅಂತೂ ಮಾಡ್ತೀನಿ ಇನ್ಮೇಲೆ ಅಂತ. ಯಾಕಂತ ಹೇಳಿದ್ರೆ ನಮ್ಮ ಮಾವಂಗೆ ಹುಷಾರಿಲ್ಲದೆ ಇರೋದ್ರಿಂದ ನನಗೆ ಕುತ್ಕೊಂಡು ಎಡಿಟ್ ಎಲ್ಲ ಮಾಡೋದಕ್ಕೆ ಟೈಮ್ ಸಾಕಾಗ್ತಿಲ್ಲ. ಆದ್ದರಿಂದ ಸ್ವಲ್ಪ ದಿನ ಶಾರ್ಟ್ ವಿಡಿಯೋ ಮಾಡೋಣ, ಆಮೇಲೆ ಬೇಕಿದ್ದರೆ ಲಾಂಗ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಇವತ್ತು ನಾನು ಮಾಲ್ ಆಫ್ ಮೈಸೂರಿಗೆ ಬಂದಿದ್ದೀನಿ. ಯಾಕೆ ಬಂದಿದ್ದೆ ಮೈಸೂರಿಗೆ ಅಂತ ಹೇಳಿದ್ರೆ, ಶಾರುಗೆ ಬಟ್ಟೆ ತೊಗೊಳೋಕೆ ಅಂತ ಬಂದಿದ್ದೆ ಸಂಕ್ರಾಂತಿ ಹಬ್ಬಕ್ಕೆ. ಇವತ್ತು ಕೂಡ ಬರುವಾಗ ನಾವು ಶಾರ್ಟ್ ವಿಡಿಯೋ ಮಾಡ್ಕೊಳ್ಳೋಣ ಅಂತಲೇ ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡೆ. ಅದನ್ನು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ಎರಡು ಮಿಕ್ಸ್ ಮಾಡೋದಕ್ಕಿಂತ ಶಾರ್ಟ್ ವಿಡಿಯೋದಲ್ಲಿ ಹಾಕೋಣ ಅಂತ ಹಾಕಿದ್ದೀನಿ. ನಾನು ಇವತ್ತೇ ಫಸ್ಟ್ ಟೈಮ್ ಮಾಲ್ ಆಫ್ ಮೈಸೂರಿಗೆ ಬಂದಿರೋದು. ಸೊ ಯಾರೆಲ್ಲ ಮಾಲ್ ಆಫ್ ಮೈಸೂರು ನೋಡಿಲ್ಲ ಅವರೆಲ್ಲ ನೋಡ್ಕೊಳ್ಳಿ ಅಂತ ವಿಡಿಯೋ ಮಾಡ್ಕೋಬೇಕಂತ ಅನ್ನಿಸ್ತು, ಅದರಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಫಸ್ಟ್ ಫ್ಲೋರ್ನಲ್ಲಿ ನೀವೆಲ್ಲ ನೋಡಿದ ಹಾಗೆ ಮೇಕಪ್ ಸಾಮಾನೆಲ್ಲ ಇತ್ತು, ಸ್ಯಾರೀಸ್ ಎಲ್ಲ ಇತ್ತು, ಚಪ್ಪಲೆಲ್ಲ ಇತ್ತು. ಇವಾಗ ನಾವು ಸೆಕೆಂಡ್ ಫ್ಲೋರಿಗೆ ಬಂದು ಥರ್ಡ್ ಫ್ಲೋರಿಗೆ ಬಂದಿದ್ದೀವಿ. ಈಗ ಕ್ರಿಸ್ಮಸ್ ಇದ್ದಿದ್ದರಿಂದ ಕ್ರಿಸ್ಮಸ್ ಥೀಮಲ್ಲಿ ಕೆಳಗಡೆ ರೆಡಿ ಮಾಡಿದ್ದಾರೆ. ಅಥವಾ ಯಾವಾಗಲೂ ಹಾಗಿರುತ್ತಾ ಅನ್ನೋದು ನನಗೆ ಗೊತ್ತಿಲ್ಲ. ಎಲ್ಲ ರೀತಿಯ ಬ್ರ್ಯಾಂಡ್ ಬಟ್ಟೆಗಳೆಲ್ಲ ಸಿಗುತ್ತೆ. ಸದ್ಯಕ್ಕೆ ನಾವು ಆಲ್ರೆಡಿ ಬಟ್ಟೆ ತೊಗೊಂಡ್ಬಿಟ್ಟಿದ್ವಿ ಹೊರಗಡೆ, ಅದರಿಂದ ಇಲ್ಲೇನೂ ತೊಗೊಳ್ಳಿಲ್ಲ. ಇಲ್ಲಿ ಫಿಶ್ ಸ್ಪಾ ಅಂತ ಇತ್ತು. ಸೊ ಇದೇನಂತ ಹೇಳಿದ್ರೆ, ಇದರೊಳಗಡೆ ನಾವು ಕಾಲಿಟ್ಕೊಂಡು ಕೂತ್ಕೊಂಡ್ರೆ ಫಿಶಸ್ ಎಲ್ಲ ನಮಗೆ ಮಸಾಜ್ ಮಾಡೋ ಥರ ಮಾಡುತ್ತೆ. ಅಂದರೆ ಕಾಲೆಲ್ಲ ಏನೇನು ಡೆಡ್ ಸ್ಕಿನ್ ಇರುತ್ತೆ ಅಥವಾ ಕಾಲು ಒಡ್ಕೊಂಡಿದ್ರೆ ಅದಕ್ಕೆಲ್ಲ ತುಂಬ ಒಳ್ಳೆಯದು ಅಂತ ಹೇಳಿದ್ದಾರೆ. ಸೊ ನಮ್ಮಣ್ಣ ಕೂತ್ಕೊಳ್ಳಿ ನೀವು ಅಂತ ಹೇಳ್ದ. ನಮಗೆ ಇದೆಲ್ಲ ಖರ್ಚು ಮಾಡೋದಕ್ಕೆ ಇಷ್ಟ ಆಗಲಿಲ್ಲ, ಬೇಡ ಅಂತಲೇ ಹೇಳಿದೆ ನಾನು. ಒಟ್ನಲ್ಲಿ ಮಾಲ್ಗಳಲ್ಲೆಲ್ಲ ಬಂದು ಓಡಾಡಿಕೊಂಡು ಎಲ್ಲ ನೋಡಿಕೊಂಡು ತಿಂದ್ಕೊಂಡು ಆಟ ಆಡ್ಕೊಂಡು ಹೋಗಬೇಕಂದ್ರೆ ಚೆನ್ನಾಗಿ ಸಂಪಾದನೆ ಇರಬೇಕು. ಎಲ್ಲ ಕಡೆ ಎಲ್ಲ ಥರ ಗೇಮ್ಗಳೆಲ್ಲ ಇದೆ, ಆದರೆ ಪ್ರತಿಯೊಂದಕ್ಕೂ ಸಹ ಅದರದ್ದೇ ಆದ ಬಿಲ್ಗಳಿರುತ್ತೆ. ಒಟ್ನಲ್ಲಿ ಗಂಡ ಹೆಂಡತಿ ಇಬ್ಬರು ದುಡಿಯೋಕೆ ಹೋಗೋರು ಬೇಕಿದ್ದರೆ ಬಂದು ಮಕ್ಕಳನ್ನ ಆಟ ಆಡಿಸ್ಕೊಂಡು ಕರ್ಕೊಂಡು ಹೋಗ್ಬೋದು. ನಿಜ ಹೇಳಬೇಕಂದ್ರೆ ನನಗೆ ಎಸ್ಕ್ಯುಲೇಟರ್ ಮೇಲೆ ಹೋಗಿ ತುಂಬ ವರ್ಷಗಳೇ ಆಯಿತು. ಗರುಡ ಮಾಲ್ಗೆ ಹೋದಾಗ ಒಂದು ಸಲ ಹೋಗಿದ್ದೆ, ಅದಾದಮೇಲೆ ಇದೇ ಸುಮಾರು ವರ್ಷದ ನಂತರ ಬರ್ತಿರೋದು. ಥರ್ಡ್ ಫ್ಲೋರಲ್ಲೇನೋ ಫುಡ್ ಕೋರ್ಟ್ ಇದೆ. ಇಲ್ಲಿ ವೆರೈಟಿ ವೆರೈಟಿ ಫುಡ್ಡ ಸಿಗುತ್ತೆ. ಚೈನೀಸ್ ಫುಡ್ ಆಗಿರಬಹುದು ಅಥವಾ ಕೆ ಎಫ್ ಸಿ, ಎಲ್ಲ ಪ್ರತಿಯೊಂದು ರೀತಿಯ ತಿಂಡಿಗಳು ಸಿಗುತ್ತೆ. ನಾವು ಅದರಿಂದ ನೆಕ್ಸ್ಟ್ ಫ್ಲೋರಿಗೆ ಹೋದ್ವಿ, ಕೊನೆಯಲ್ಲಿ ತಿನ್ನೋಣ ಅಂತ ಅಂದ್ಕೊಂಡು. ನೆಕ್ಸ್ಟ್ ಫ್ಲೋರಲ್ಲಿ ಗೇಮ್ಸ್ಗಳಿದೆ, ಬನ್ನಿ ಯಾವ್ಯಾವ ಗೇಮ್ ಇದೆ ಅಂತ ನಿಮಗೆ ತೋರಿಸ್ತೀನಿ. ನಾನು ಶುರುವಲ್ಲಿ ಹೇಳಿದೆ, ಹೇಳ್ತಾ ಹೇಳ್ತಾ ಹೇಳೋದೇ ಮರ್ತುಬಿಟ್ಟೆ. ಇವತ್ತು ನಾವು ಜಸ್ಟ್ ಶಾರುಗೆ ಬಟ್ಟೆ ತೊಗೊಂಡು ವಾಪಸ್ ಹೋಗೋಣ ಅಂತ ಬಂದಿದ್ದು. ಮಧ್ಯೆ ನನ್ನ ಫ್ರೆಂಡ್ ಸುಮಿತ್ರಾ, ಇದು ನಿಮ್ಮ ದೊಡ್ಡಮ್ಮನಿಗೆ ನಿಮ್ಮಣ್ಣ ವಾಷಿಂಗ್ ಮಿಷಿನ್ ತೊಗೊಟ್ಟಿದ್ದಾನಲ್ಲ ಚಿಕ್ಕದು, ಎಷ್ಟು ಎಲ್ಲಿ ತೊಗೊಂಡ್ರು ಅಂತ ಕೇಳು ಅಂತ ಹೇಳಿದ್ಲು. ಸೊ ಅದರಿಂದಾಗಿ ನಾನು ಅಣ್ಣಂಗೆ ಫೋನ್ ಮಾಡಿದೆ. ಇಲ್ಲಿ ಹೋಗಿರೋ ಅಣ್ಣಂಗೆ ಫೋನೇ ಮಾಡ್ತಿರ್ಲಿಲ್ಲ.
ನಾನು ಶಾರುಗ್ ಹೇಳಿದೆ, ಬೇಡ ಕಣಪ್ಪ ಇವತ್ತು ನೆಂಟರೆಲ್ಲ ಬರ್ತಾರೆ, ಆಮೇಲೆ ನೆಕ್ಸ್ಟ್ ಇನ್ನೊಂದು ದಿನ ಹೋಗೋಣ, ಅಥವಾ ನಾನು ಹೋಗಿ ತರ್ತೀನಿ, ನೀನು ಸ್ಕೂಲಿಗೆ ಹೋಗು, ಯಾವ ಥರ ಬಟ್ಟೆ ಬೇಕಂತ ನನಗೆ ಹೇಳಂತ ಹೇಳಿದೆ. ಆದರೆ ಅವಳದು ಒಂದೇ ಹಠ, ನನಗಿಷ್ಟ ಆಗಿರೋ ಬಟ್ಟೆ ನಾನೇ ತೊಗೋಬೇಕು, ಇವತ್ತು ಭಾನುವಾರ ಆಗಿದೆ ಕರ್ಕೊಂಡು ಹೋಗಿ ಅಂತ. ಆಮೇಲೆ ಅಮ್ಮನ್ನೂ ಕೇಳಿದೆ, ನಮ್ಮ ಅತ್ತೆನ, ಅಮ್ಮ ಹೋಗ್ಲಾ ಹಿಂಗೆ ಹಠ ಮಾಡ್ತಿದ್ದಾಳೆ ಶಾರು ಅಂತ. ಅದಕ್ಕೆ ಅಮ್ಮ ಆಯಿತು ಹೋಗಿದ್ದು ಬಾ ನೀನು, ಯಾರ ಕೈಲಾದರೂ ಅಡುಗೆ ಮಾಡಿಸ್ತೀನಿ ನಾನು ಅಂತ ಹೇಳಿದ್ರು. ಆದರೆ ಬಂದು ಒಂದು ನಾಲ್ಕೈದು ಜನ ನೆಂಟರು ಬಂದಿದ್ದರು, ಅವರು ಊಟ ಮಾಡದೆ ಹೋದ್ರಂತೆ. ಅದೊಂದು ಬೇಜಾರಾಯಿತು. ಈಗ ಮಾವಂಗೆ ಹುಷಾರಿಲ್ಲದೆ ಇರೋದ್ರಿಂದ ನೆಂಟರುಗಳು ಬರ್ತಾನೆ ಇರ್ತಾರೆ. ಸೊ ಅವ್ರು ಊಟ ಮಾಡದೆ ಹೋದ್ರಲ್ಲ ಅನ್ನೋದು ಇನ್ನೂ ಬೇಜಾರಾಯ್ತು ನನಗೆ. ನಾನಿದ್ದಿದ್ರೆ ಏನಾದರೂ ಮಾಡ್ತಿದ್ದೆ. ಶಾರುಗೋಸ್ಕರ ಇವತ್ತು ಮೈಸೂರಿಗೆ ಬರಲೇಬೇಕಾಯಿತು. ಆದರೆ ಮೊದಲೇ ಹೇಳ್ದಾಗೆ ಬಟ್ಟೆ ತೊಗೊಂಡು ವಾಪಸ್ ಬೇಗ ಹೋಗೋಣ ಅಂತಲೇ ಬಂದಿದ್ದು. ನನ್ನ ಫ್ರೆಂಡ್ ಸುಮಿ ಫೋನ್ ಮಾಡಿದ್ರಲ್ಲ ಅಂತ ಹೇಳಿ ನಮ್ಮ ಅಣ್ಣಂಗೆ ಫೋನ್ ಮಾಡಿ ಎಲ್ಲಿ ತೊಗೊಂಡೆ, ಎಲ್ಲಿ ದೊಡ್ಡಮ್ಮಂಗೆ ತೆಗೆದುಕೊಟ್ಟೆ ಅಂತ ಕೇಳೋಣ ಅಂತ ಮಾಡಿದೆ. ಅದಕ್ಕೆ ಅವನು ನಾನಿಲ್ಲಿ ಅಂದರೆ ಹೇಳ್ದ, ಅಡ್ರೆಸ್ ಹೇಳಾದ್ಮೇಲೆ ಯಾರ್ಯಾರು ಬರ್ತಿದ್ದೀರಾ ಅಂತ ಕೇಳ್ದ. ನಾನು ಮತ್ತು ಶಾರು ಬರ್ತಿದ್ದೀವಿ ಅಂತ ಹೇಳಿದಕ್ಕೆ ನಾವು ಮಾಲ್ ಆಫ್ ಮೈಸೂರಿಗೆ ಹೋಗ್ತಿದ್ದೀವಿ, ನೀವು ಬನ್ನಿ ಅಂತ ಹೇಳ್ದ. ಇಲ್ಲ ಟೈಮ್ ಆಗುತ್ತೆ ಹೋಗಬೇಕು ಅಂತಲೇ ಹೇಳಿದೆ. ಅಷ್ಟರಲ್ಲಿ ಶಾರು ಅಮ್ಮ ಪ್ಲೀಸ್ ಹೋಗೋಣ ಕಣಮ್ಮ ಅಂದ್ಲು. ಅದನ್ನು ಸಹ ನಾವು ಯಾವತ್ತೂ ಕರ್ಕೊಂಡು ಹೋಗಿಲ್ಲ. ಸೊ ಮಕ್ಳಿಗೋಸ್ಕರ ಅಣ್ಣ ಹೇಗಿದ್ರು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದ ಅಂದ್ಕೊಂಡು ನಾನು ಕೂಡ ಹೋದೆ. ಹೋದ್ಮೇಲೆ ನಾನು ಕೂಡ first time mall of Mysuru ನೋಡ್ತಿರೋದಲ್ವ, so ನನ್ನ ವ್ಯೂವರ್ಸು ಕೂಡ ನೋಡಲಿ, ನೋಡಿ ಖುಷಿ ಪಡಲಿ ಅನ್ನೋ ಕಾರಣಕ್ಕೆ ಹೋದ ಹೋಗಿದ್ನಲ್ವ ಅಂತ ವೀಡಿಯೋ ಮಾಡಿಕೊಂಡೆ. ವೀಡಿಯೋ ಮಾಡೋದಕ್ಕೋಸ್ಕರನೇ ಹೋಗಿಲ್ಲ, ಹೋಗಿದ್ದೆ ಅಂತ ವೀಡಿಯೋ ಮಾಡಿಕೊಂಡೆ. ಕೊನೆಗಣ್ಣ ಶಾರುಗ್ ನೀನೊಂದು ಆಟ ಆಡು ಅಂತ ಹೇಳ್ದ. ನನ್ನ ಮಗಳೆಷ್ಟು ಅಂದರೆ ನಮ್ಮ ಪರಿಸ್ಥಿತಿಗೆ ಅವಳು ಹೊಂದ್ಕೊಂಡು ಬಿಟ್ಟಿದ್ದಾಳೆ, ಪಾಪ ಮಾಮಂಗೆ ಯಾಕೆ ತೊಂದರೆ ಕೊಡಬೇಕಂತ ಬೇಡ ಮಮ್ಮ ಯಾವ ಆಟನೂ ಬೇಡ ಅಂತ ಹೇಳಿದ್ಲು. ಕೊನೆಗೆ ಅವನೇ ಇಷ್ಟಪಟ್ಟು ಸ್ಟ್ರೈಕರ್ಸ್ ಆಡು ನೀನು ಅಂತ ಹೇಳ್ದ. ಸೊ ಅದರಿಂದ ಆಯಿತು ಅಂತ ಅವಳು ಕೂಡ ಒಪ್ಕೊಂಡ್ಲು. ಅಷ್ಟರಲ್ಲಿ ಈ ಕಡೆ ಎಲ್ಲ ಆಟಗಳು ಯಾವ್ದ್ಯಾವ್ದಿದೆ ನೋಡ್ಕೊಂಡು ಬರೋಣ ಅಂತ ಬಂದ್ವಿ. ಇಲ್ಲಿ ನನಗೊಂದು ಹುಡುಗ ಆಟ ಆಡ್ತಾಯಿದ್ದ, ಅದು ನಂಗೆ ಖುಷಿ ಆಯಿತು. ಅಂದರೆ ನೋಡಿದ ತಕ್ಷಣ ಇಷ್ಟ ಆಯಿತು. ಅಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಾನೆ, ಅಲ್ಲಿ ಒಂದು ಡಿಸ್ಪ್ಲೇ ಇದೆ, ಅಲ್ಲಿ ಕ್ರಿಕ್ ಅವರು ಬೌಲಿಂಗ್ ಮಾಡಿದಾಗ ಇವನಿಗೆ ಬಾಲ್ ಬರುತ್ತೆ. ಅದು ಹೇಗೆ ಕ್ರಿಯೇಟ್ ಮಾಡಿದ್ದಾರೆ ಅಂತ ನೋಡಿ. ಅಲ್ಲಿಂದ ಅವರು ಬೌಲಿಂಗ್ ಮಾಡೋ ಥರ ಬೌಲಿಂಗ್ ಮಾಡ್ಕೊಂಡು ಬರ್ತಾರೆ. ಸೊ ಅಲ್ಲಿಂದ ಬಾಲ್ ಎಸೆದಾಗ, ಅಂದರೆ ಡಿಸ್ಪ್ಲೇಯಿಂದ ಬಾಲ್ ಎಸೆದಾಗ ಇವನ ಹತ್ರ ಬಾಲ್ ಬರುತ್ತೆ ನೋಡಿ. ಹಾಗೆ ಅಬ್ಸರ್ವ್ ಮಾಡಿ ನೋಡಿ, ಅಲ್ಲಿಂದ ಅವ್ರು ಬೌಲ್ ಮಾಡಿದ ಮೇಲೆ ಸ್ಕ್ರೀನಿಂದ ಹೆಂಗೆ ಹೊರಗಡೆ ಬಾಲ್ ಬಂತಲ್ವ, ಎಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡಿದಾರಲ್ವ. ಇಲ್ಲಿ ಸ್ಟ್ರೈಕರ್ ಕೋರ್ಟ್ನಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆರಾಮಾಗಿ ಸೋಫಾ ಮೇಲೆ ಕುತ್ಕೊಂಡು ನೋಡಬಹುದು, ಅವರು ಆಟ ಆಡೋರು ಆಡಬಹುದು. ಇಲ್ಲೊಂದು ಬೌನ್ಸಿಂಗ್ ಇದಿತ್ತು, ಅಮ್ಮ ಹೊಡಿಲ್ಲ ಬಿಗ್ ಪಂಚ್ ಅಂತ ಇತ್ತು. ಸೊ ಅದನ್ನ ಹೊಡಿಲ್ಲ ಅಂದ್ಲು. ಸರಿ ಮಗಳೇ ಹೊಡಿ ಅಂತ ಅಂದೆ. ಅದಕ್ಕೂ ಅಮೌಂಟ್ ಕೊಡಬೇಕಿತ್ತು ಅನ್ಸುತ್ತೆ, ಜಸ್ಟ್ ಟಚ್ಚಾಗಿ ವಾಪಸ್ ಬಂತ ಅಷ್ಟೆ.
ಎಷ್ಟು ಅಮೌಂಟ್ ಸುಮ ಇದಕ್ಕೆ?
ಮುನ್ನೂರು ರೂಪಾಯಿಗೆ ರೀಚಾರ್ಜ್ ಮಾಡಿಸ್ಕೊಂಡ್ರೆ ನಾಲ್ಕು ಗೇಮ್ ಆಡ್ ಮೂರರಿಂದ ನಾಲ್ಕು ಗೇಮ್ ಆಡ್ಬೋದಂತ Shruti.
ಹಾ.
ಐನೂರು ಮಾಡಿಸ್ಕೊಂಡ್ರೆ ಇನ್ನೊಂದೆರಡು ಎಕ್ಸ್ಟ್ರಾ. ಅಂದ್ರೆ ಅದ್ರ ಮೇಲೆ ಬರ್ದವ್ರೆ ಫೋರ್ಟಿ ಫೈವ್ ರುಪೀಸು ಅಂತ.
ವಾ.
ಈಗ ತ್ರೀ ಹಂಡ್ರೆಡ್ ಫೋರ್ಟಿ ಫೈವ್ ಹೋಯ್ತು.
ಹಾ.
ಇನ್ನು ಮಿಕ್ಕಿದ್ರಲ್ಲಿ ಅದೇ ಕಾರ್ಡ್ ಥರ ಕೊಡ್ತಾರಲ್ಲ, ಅದನ್ನ ಇದು ಮಾಡ್ಬಿಟ್ಟು ಆಡೋದು.
ಹಾ. ಸ್ಕ್ರ್ಯಾಚ್ ಮಾಡ್ಬೋದು.
ಕೇಳಿಸ್ಕೊಂಡ್ರ ಸುಮಾ ಹೇಳಿದ್ದು? ಅದು ಸುಮನ್ ತಂಗಿ ಪಾಪು, ಅಂದರೆ ನಮ್ಮ ಅಣ್ಣನ ಹೆಂಡ್ತಿ, ನಮ್ಮ ಅತ್ತಿಗೆ ತಂಗಿ ಪಾಪು. ಸೊ ಅದು ಹೇಗಿದೆ ಗೇಮ್ ಅಂತ ಹೇಳಿದ್ರೆ, ತ್ರೀ ಹಂಡ್ರೆಡ್ ರುಪೀಸ್ಗೆ ನಾವು ಕಾರ್ಡ್ ಕೊಡ್ತಾರಂತೆ. ಸೊ ಒಂದೊಂದು ಆಟಕ್ಕೆ ಒಂದು ಎಷ್ಟೆಷ್ಟು ಅಮೌಂಟ್ ಅಂತ ಅಲ್ಲೇ ಬರೆದಿದ್ದಾರೆ. ಸೊ ಅದೊಂದು ಸ್ಕ್ಯಾನ್ ಮಾಡಿ ಸ್ಕ್ಯಾನ್ ಮಾಡಿ ಆಟ ಆಡಿಸೋದು. ಆ ದುಡ್ಡೆಲ್ಲ ಖಾಲಿ ಆದಮೇಲೆ ಹೋಗೋದು. ಫೈವ್ ಹಂಡ್ರೆಡ್ ರುಪೀಸ್ದು ವೋಚರ್ ಬರುತ್ತಂತೆ, ತ್ರೀ ಹಂಡ್ರೆಡ್ ರುಪೀಸ್ದು ಕಾರ್ಡ್ ಬರುತ್ತಂತೆ. ಕಾರ್ಡ್ ವೋಚರ್ ಅಂತ ಎರಡು ಯಾವುದೋ ಒಂದು ಬರುತ್ತಂತೆ. ಸೊ ಅದರಲ್ಲಿ ಆಟ ಆಡೋದು. ನನ್ನ ಮಗಳು ಲೈಫಲ್ಲಿ ಫಸ್ಟ್ ಟೈಮ್ ಸ್ಟ್ರೈಕರ್ಸ್ ಆಡಿದ್ದು. ಸೊ ಅದಕ್ಕೆ ಪಾಪ ನೋಡಿ ಆಡಿದಾಗ ಫಸ್ಟ್ ಅದಕ್ಕೆ ಗೊತ್ತೇ ಆಗಲಿಲ್ಲ. ಈ ಕಡೆ ಸೈಡ್ ಹಾಕೋದು, ಹಾಕಿದ್ದೆಲ್ಲ ಈ ಕಡೆ ಸೈಡ್ ಒಂದು ಸಲ ಬಂತು, ಆ ಕಡೆ ಸೈಡ್ ಒಂದು ಸಲ ಬಂತು, ಹೀಗೆ ಆಗ್ತಿತ್ತು.
ಮಧ್ಯಕ್ಕಾಕು, ಕರೆಕ್ಟಾಗಿ ಮಧ್ಯಕ್ಕಾಕು ಮಗಳೇ.
ಅಲ್ಲಿ ಬ್ಯಾಕ್ಗ್ರೌಂಡ್ಗೆ ಮ್ಯೂಸಿಕ್ ಬೇರೆ ಹಾಕಿದ್ರು. ಅದನ್ನು ಕೇಳ್ತಾ ಕೇಳ್ತಾ ಆಡೋರ್ಗೆ ಇನ್ನೂ ಒಂಥರ ಹುಮ್ಮಸ್ ಬರುತ್ತೆ. ನಮ್ಮ ಅಣ್ಣ ಬಂದು ಹೇಳ್ಕೊಟ್ಟ, ನೋಡಿ ಹೀಗೆ ಇಟ್ಕೊಂಡು ಹೀಗೆ ಹಾಕು ಅಂತ. ನಾನು ಹಾಗೂ ನೀನೊಂದು ಬಾಲ್ ಹಾಕು ಅಂತ ಹೇಳಿದೆ. ಅದು ಒಬ್ರಿಗೆ ಮಾತ್ರ ಆಗುತ್ತಂತೆ ಒಂದು ಗೇಮ್ಗೆ. ಅದೆಷ್ಟು ಕೊಟ್ಟಿದ್ದ ಅಂತ ನಂಗೆ ಅಮೌಂಟ್ ಗೊತ್ತಿಲ್ಲ. ಸೊ ಅವ್ನು ಹೇಳ್ಕೊಟ್ಮೇಲೆ ಹಾಕಿದ್ಲು. ಹಾಗೂ ಒಂದು ಸಲ ಸೈಡ್ಗೆ ಹೋಯಿತು. ಶಾರುಗೆ ಸ್ಪೋರ್ಟ್ಸ್ ಅಂದರೆ ಮೊದಲೇ ತುಂಬ ಇಷ್ಟ. ಕೊನೆಗೂ ಅವಳು ಛಲ ಬಿಡಲೇ ಇಲ್ಲ. ಹಾಗೆ ಪ್ರಾಕ್ಟೀಸ್ ಮಾಡಿ ಆಡಿ ಆಡಿ ಕೊನೆಗೂ ಎಲ್ಲ ಸ್ಟ್ರೈಕರ್ಸ್ ಕೆಳಗಡೆ ಬೀಳ್ಸಿದ್ಲು. ಎಷ್ಟೋ ಬಾಲ್ಗಳನ್ನ ಹಾಕ್ಬೋದಿತ್ತು. ಅಷ್ಟು ಬಾಲೆಲ್ಲ ಸ್ವಲ್ಪ ಹಾಕಿದ ತಕ್ಷಣವೇ ಅಷ್ಟೇ ಇರಬಹುದು ಅಂತ ನಾವು ವಾಪಸ್ ಬರ್ತಿದ್ವಿ. ಆದರೆ ಅವರೇನೇ ಇಲ್ಲ, ಚಾನ್ಸ್ ಇದೆ ಇನ್ನೂ ಆಡಿ ಅಂತ ಹೇಳಿದ್ರು. ತುಂಬ ಹೊತ್ತು ಆಡೋದ್ಲು. ನೋಡಿ ಇವಾಗ ನೋಡಿ ಎಲ್ಲ ಸ್ಟ್ರೈಕರ್ಸ್ ಕೆಳಗಡೆ ಬೀಳ್ತು. ನನಗೂ ನನ್ನ ಮಗಳಿಗೂ ಕೂಡ ಹೊಸ ಅನುಭವ. ಅವಳು ಕೂಡ ಇದೇ ಫಸ್ಟ್ ಟೈಮ್ ಬಂದಿರೋದು, ನಾನು ಕೂಡ ಇದೇ ಫಸ್ಟ್ ಟೈಮ್ ಬಂದಿರೋದು. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ನನ್ನ ಮಿತಿಯನ್ನು ಮೀರಿ ಎಲ್ಲೂ ಆಸೆ ಪಡೋದಿಲ್ಲ. ಮಕ್ಳಿಗೂ ಅಷ್ಟೇ, ನಾನು ಹೇಗಿದ್ದೀನೋ ಹಾಗೆ ಅಭ್ಯಾಸ ಮಾಡಿದ್ದೀನಿ. ಸೊ ಅವರು ಕೂಡ ಅಷ್ಟೆಲ್ಲ ಇಷ್ಟಪಡೋದಿಲ್ಲ. ಆದರೆ ಅವ್ರ ಮಾವನ ಕಂಡ್ರೆ ಅವ್ರಿಗೆ ತುಂಬ ಇಷ್ಟ. ಯಾಕಂತ ಹೇಳಿದ್ರೆ ಈ ಥರದಕ್ಕೆಲ್ಲ ಕರ್ಕೊಂಡು ಹೋಗಿರೋದು ಅವನೇ. ನಾವು ಪಿಜ್ಜಾ ಕೂಡ ಫಸ್ಟ್ ಟೈಮ್ ತಿಂದಿರೋದು ಕೂಡ ಅವನ ಕಡೆಯಿಂದನೇ. ಡಾಮಿನೋಸ್ ಕರ್ಕೊಂಡು ಹೋಗಿ ಪಿಜ್ಜಾ ಎಲ್ಲ ಕೊಡಿಸಿದ್ದಾನೆ ತುಂಬ ಸಲ. ನಾವು ಮಾಲಿಗೆ ಬರ್ತೀವಿ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂಚೂರು ಒಳ್ಳೆ ಬಟ್ಟೆನಾದರೂ ಹಾಕ್ಕೊಂಡು ಬರ್ತಿದ್ದೆ, ಅಥವಾ ಸ್ವಲ್ಪ ಮೇಕಪ್ ಆದರೂ ಮಾಡ್ಕೊಂಡು ಬರ್ತಿದ್ದೆ. ಆದರೆ ನಮ್ಗೆ ಐಡಿಯಾನೇ ಇಲ್ಲ ಅಲ್ವಾ? ನಾವು ಬಟ್ಟೆ ತೊಗೊಳೋಕೆ ಬಂದಿದ್ದೇ ಅರ್ಜೆಂಟ್ ಅರ್ಜೆಂಟು, ಬೆಳಗ್ಗೆ ಬೆಳಗ್ಗೆ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದು. ಆದ್ದರಿಂದ ಬಟ್ಟೆ ನಾನಂತೂ ಶಾಪಿಂಗ್ ಹೋಗುವಾಗಲಂತೂ ಫುಲ್ಲು ಸಿಂಪಲಾಗಿ ಹೋಗ್ತೀನಿ. ಆ ಶೆಕೆ ಈಗಂತೂ ಫುಲ್ಲು ರಶ್ ಇದೆ. ಎಷ್ಟು ರಶ್ ಇದೆ ಅಂತ ಹೇಳಿದ್ರೆ ಹಬ್ಬದ ಟೈಮ್ ಆಗಿರೋದಕ್ಕೂ ಅದಕ್ಕೂ ನೂಕಾಡ್ಕೊಂಡು ಹೊರಗಡೆ ಬಂದೆ ನನ್ನ ಅಂಗಡಿಯಿಂದ.
ಪಡಲ್ಲ.
ವಿಡಿಯೋ ಮಾಡ್ಕೊಳ್ಳಿಲ್ಲ.
ಕೊನೆಗೂ ನನ್ನ ಮಗಳು ಎಲ್ಲ ಸ್ಟ್ರೈಕರ್ಸು ಹೊಡೆದ್ಲು. ಹಾಗೆ ಇಲ್ಲಿ ನೋಡಿ, ಇಲ್ಲೊಂದು ಹೋಲ್ ಥರ ಇದೆ ಅಲ್ವಾ, ಅಲ್ಲಿ ಬಾಲ್ ವಾಪಸ್ ಬರ್ತಿದೆ. ಅಲ್ಲಿ ಹೋಗಿದ್ದ ಬಾಲೆಲ್ಲ ಇಲ್ಲಿಂದ ವಾಪಸ್ ಬರ್ತಿದೆ. ಅಬ್ಸರ್ವ್ ಮಾಡಿದ್ರೆ ನೋಡಿ ಮತ್ತೊಂದು ಬಾಲ್ ಬರುತ್ತೆ ನೋಡಿ, ಅದು ನೋಡಲಿ ಅಂತಲೇ ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡಿ ರೆಡ್ ಬಾಲ್ ಬಂತಲ್ವ, ರೆಡ್ ಪಿಂಕ್ ಪಿಂಕ್ ಬಾಲ್ ಬಂತಲ್ವ. ಸೊ ಹಾಗೆ ಅಲ್ಲಿ ಕಳಿಸಿದ ಬಾಲೆಲ್ಲ ವಾಪಸ್ ಬರ್ತಿದೆ. ಎಷ್ಟು ಚಾನ್ಸ್ ಇತ್ತೋ ಅಷ್ಟು ಚಾನ್ಸ್ವರೆಗೂ ಆಡಿದ್ಲು. ಅವಳ ಚಾನ್ಸಲ್ಲಿ ನಾವು ಆಡಬಹುದಿತ್ತು ಅನ್ನೋದಿದ್ದಿದ್ರೆ ನಾನು ಕೂಡ ಒಂದೆರಡು ಬಾಲ್ ಹಾಕೋಣ ಅಂದ್ಕೊಂಡೆ. ಆದರೆ ಯಾರು ಟಿಕೆಟ್ ತೊಗೊಂಡಿರ್ತಾರೋ ಒಬ್ಬರ ಹೆಸ್ರಲ್ಲಿ ತೊಗೊಂಡಿರ್ತಾರಲ್ಲ, ಸೊ ಅವರೊಬ್ಬರೇ ಆಡಬೇಕಂತ ರೂಲ್ಸ್ ಇತ್ತು. ಅದರಿಂದ ನಾನು ಆಡಲಿಲ್ಲ. ನೋಡಿ ಚಾಕ್ಲೇಟ್ ಗೇಮ್ ಬೇರೆ ಇದೆ ಇಲ್ಲಿ. ತುಂಬ ಥರ ಗೇಮ್ಗಳಿತ್ತು. ಒಟ್ನಲ್ಲಿ ಮಕ್ಕಳನ್ನ ಕರ್ಕೊಂಡು ಬಂದು ವೀಕೆಂಡಲ್ಲಿ ಆಟ ಆಡಿಸ್ಕೊಂಡು ಕರ್ಕೊಂಡು ಹೋಗಬಹುದು. ಇಲ್ಲಿ ನೋಡಿ ಫ್ಯಾಮಿಲಿಯವ್ರು ಬಂದು ಎಷ್ಟು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಇದು ಒಂದು ಆಟ ಇತ್ತು, ಸೊ ಮನೆಯವರೇ ಆಟ ಆಡ್ತಾ ಇದ್ದಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಆಟ ಆಡುವಂತಹ ಎಲ್ಲ ಗೇಮ್ಗಳಿದೆ. ನಿಮ್ಗೆ ಇಲ್ಲಿ ನಾನು ಬಿಲ್ ತೋರಿಸ್ತೀನಿ ಬನ್ನಿ, ಎಷ್ಟಾಗಿದೆ ಅಂದರೆ ಒಂದು ಗೇಮ್ಗೆ ಎಷ್ಟು ಆಗಬಹುದು ಅಂತ. ಇವಳ ಹೆಸರು ಕುಶ್ಮಿತಾ ಅಂತ. ಇವಳು ಏನು ಮಾಡ್ತಿದ್ದಾಳೆ, ಮತ್ತೊಂದು ಗೇಮ್ನ ನೋಡಿಬಿಟ್ಟು ನಾನು ಈ ಗೇಮ್ ಆಡಬೇಕು, ಆ ಗೇಮ್ ಬೇಡ ನನಗೆ, ಸ್ಟಾಪ್ ಮಾಡ್ತೀನಿ ಅಂತ ಹೇಳಿದ್ಲು. ಆದರೆ ಅದು ಸ್ಕ್ರ್ಯಾಚ್ ಮಾಡಿದ್ಮೇಲೆ, ಅಂದರೆ ಅದು ಸ್ಕ್ಯಾನ್ ಮಾಡಿದ್ಮೇಲೆ ಅದು ಅದು ಆಡ್ತಾನೆ ಇರುತ್ತೆ, ಸುಮ್ಮನೆ ವೇಸ್ಟ್ ಆಗುತ್ತೆ, ಬಪ್ಪ ಅದನ್ನು ಪೂರ್ತಿ ಮಾಡು, ಆಮೇಲೆ ಇದನ್ನು ಆಡುವಂತೆ ಅಂತ ಅಣ್ಣ ಕರ್ಕೊಂಡು ಬಂದು ಮತ್ತೆ ಕೂರಿಸ್ದ. ಈ ಗೇಮ್ ಹೆಸರು ಲಿಟಲ್ ಕಾರ್ ಅಂತ. ಇಲ್ಲಿ ನೋಡಿ ತರ್ಟಿ ನೈನ್ ರುಪೀಸ್ ಇದೆ ಇದಕ್ಕೆ, ಈ ಗೇಮ್ಗೆ ತರ್ಟಿ ನೈನ್ ರುಪೀಸು. ಅದಾದಮೇಲೆ ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಗೊಂಬೆ ಬಂದಾಗ ಆ ಗೊಂಬೆ ಎಲ್ಲಿ ಬರುತ್ತೋ ಅಲ್ಲಿ ಈ ಥರ ಹೊಡಿಬೇಕು. ಇದಕ್ಕೆ ಎಷ್ಟು ಬಿಲ್ ಇದೆ ಅಂತ ನಾನು ನಿಮ್ಗೆ ಇವಾಗ ತೋರಿಸ್ತೀನಿ. ಈ ಗೇಮ್ಗೆ ಫಾರ್ಟಿ ನೈನ್ ರುಪೀಸ್ ಇದೆ. ಇದು ಜಾಸ್ತಿ ಹೊತ್ತೇನಿರಲಿಲ್ಲ, ಸ್ವಲ್ಪ ಹೊತ್ತೇ ಇತ್ತು. ಒಟ್ನಲ್ಲಿ ಆ ಕಾರ್ಡ್ದು ಅಮೌಂಟ್ ಮುಗಿಯೋವರೆಗೂ, ಅಂದರೆ ತ್ರೀ ಹಂಡ್ರೆಡ್ ಮುಗಿಯೋವರೆಗೂ ಒಂದಲ್ಲ ಒಂದು ಆಟ ಆಡ್ಕೊಂಡು ಬಂದಿದ್ದಾಯಿತು ಮಗು. ಒಂದು ಟ್ವೆಂಟಿ ರುಪೀಸ್ ಏನೋ ಮಿಕ್ಕೊಂತು, ಆದರೆ ಅದಕ್ಕೆ ಯಾವ ಆಟನೂ ಬರ್ತಿರಲಿಲ್ಲ. ಸೊ ಅದು ಟ್ವೆಂಟಿ ರುಪೀಸ್ ವೇಸ್ಟ್ ಆಯಿತು. ಹಾಗೆ ಪೂರ್ತಿ ಮೇಲಿದ್ದೆ ಅಲ್ವಾ, ಅದಕ್ಕೆ ಒಂದು ವ್ಯೂ ತೋರಿಸೋಣ ನಿಮಗೆ ಅಂತ ಹಾಗೆ ವಿಡಿಯೋ ಮಾಡಿಕೊಂಡೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಎಷ್ಟು ಲಕ್ಸುರಿ ಆಗಿರುತ್ತೋ ಅಷ್ಟೇ ಕಾಸ್ಟ್ಲಿ ಆಗಿರುತ್ತೆ ಮಾಲು. ಒಟ್ನಲ್ಲಿ ಅಣ್ಣನ ಕಡೆಯಿಂದ ಒಂದೊಳ್ಳೆ ಮಾಲ್ ನೋಡ್ಕೊಂಡು ಬಂದಂಗಾಯಿತು. ನನ್ನ ಮಗಳಿಗಂತೂ ತುಂಬಾ ಖುಷಿ ಆಯಿತು. ಅವಳ ಜೊತೆಗೆ ಅವಳಿಗೆ ಖುಷಿಯಾಗಿದ್ದಕ್ಕೆ ನನಗೂ ಕೂಡ ಖುಷಿ ಆಯಿತು. ನಿಮಗೆಲ್ಲ ಈ ವಿಡಿಯೋ ನೋಡಿ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅವರು ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದಾದಮೇಲೆ ನಾವು ಕೂಡ ಏನಾದರೂ ತಿನ್ನೋಣ ಅಂತ ಹೋದ್ವಿ.
ಇಲ್ಲಿದೊಂದು ಆಫರ್ ಏನಂತ ಹೇಳಿದ್ರೆ, ಮೂರು ಗಂಟೆವರೆಗೂ ನೈಂಟಿ ನೈನ್ ರುಪೀಸ್ಗೊಂದು ಪಿಜ್ಜಾ ಸಿಗುತ್ತೆ. ಆಫ್ಟರ್ ತ್ರೀ ಓ ಕ್ಲಾಕ್ ಸಿಗಲ್ವಂತೆ ಅದು. ಅಣ್ಣ ಮತ್ತು ಅದಕ್ಕೆ ಅವಾಗವಾಗ ಹೋಗ್ತಿರ್ತಾರೆ. ಈಗ ರೀಸೆಂಟಾಗಿ ನ್ಯೂ ಇಯರ್ ಆದಮೇಲೂ ಕೂಡ ಹೋಗಿದ್ರಂತೆ. ಸೊ ಅವ್ರಿಗೆ ಪಿಜ್ಜಾ ಬೇಡ ಅಂತ ಹೇಳಿ ಅವ್ರು ತೊಗೊಳ್ಳಿಲ್ಲ. ನನಗೆ ಮತ್ತು ಶಾರುಖ್ ಒಂದು ಸಾಕು ಅಂದ್ಕೊಂಡು ಒಂದು ಆರ್ಡರ್ ಮಾಡಿದ್ವಿ. ಈ ಕಡೆ ಕೇಕ್ ಕಾರ್ನರ್ ಇದ್ದರೆ, ಈ ಕಡೆ ಸಮೋಸ ಕಾರ್ನರ್ ಇದೆ. ಇಲ್ಲಿ ಚಾಟ್ಸ್ ಏನೋ ಕಾರ್ನರು ಕಮಿಂಗ್ ಸೂನ್ ಅಂತ ಹಾಕಿದ್ದಾರೆ. ಎಸ್ಕ್ಯುಲೇಟರಲ್ಲಿ ಬರೋದಕ್ಕೆ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ಲಿಫ್ಟ್ ವ್ಯವಸ್ಥೆ ಕೂಡ ಇದೆ. ಲಿಫ್ಟ್ ನಾವು ಫಾರ್ಟಿ ತ್ರೀ ನಂಬರ್ ಆರ್ಡರ್ ಮಾಡಿ ಬಂದಿದ್ದು, ಎಷ್ಟೋ ಹೊತ್ತುವರೆಗೂ ತರ್ಟಿ ಏಯ್ಟ್ ನಂಬರಲ್ಲೇ ಇತ್ತು. ಅದಾದಮೇಲೆ ನಮಗೆ ಕೊಟ್ಟರು. ಮಾಲಲ್ಲಿ ಏನೇನಿದೆ, ಏನೇನೆಲ್ಲ ತಿನ್ನೋದಕ್ಕೆ ಸಿಗುತ್ತೆ ಅಂತ ಅಲ್ಲಿ ಒಂದು ಸ್ಕ್ರೀನಲ್ಲಿ ಡಿಸ್ಪ್ಲೇ ಮಾಡ್ತಿದ್ರು. ಜೊತೆಗೆ ಶೌಚಾಲಯದ ವ್ಯವಸ್ಥೆ ಕೂಡ ಇದೆ. ಅಲ್ಲಿ ನೋಡಿ, ಆ ಕಡೆ ಕಾಣಿಸ್ತದೆ ಅನ್ಸುತ್ತೆ ನಿಮಗೆ. ಈ ಕಡೆ ನೈಂಟಿ ನೈನ್ ರುಪೀಸ್ ಅಂತ ಒಂದು ಬೋರ್ಡ್ ಇದೆ ನೋಡಿ ಈ ಕಡೆ, ಅದು ಲಿಫ್ಟು. ಅಲ್ಲೇ ನಾವು ಕೂತಿದ್ದ ಕಡೆನೇ ಲಿಫ್ಟ್ ಇತ್ತು. ಮತ್ತು ಆ ಕಡೆ ಕೂಡ ಫುಡ್ ಕೋರ್ಟಲ್ಲಿ ಏನೇನೋ ಇದೆ, ವೆರೈಟಿ ಫುಡ್ಡಸ್ ಎಲ್ಲ ಇದೆ. ಒಟ್ನಲ್ಲಿ ಫ್ಯಾಮ್ಲಿ ಜೊತೆಗೆ ಅಥವಾ ಫ್ರೆಂಡ್ಸ್ ಜೊತೆಗೆ ಚೆನ್ನಾಗಿ ಖರ್ಚು ಮಾಡ್ಕೊಂಡು ತಿನ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಒಂದೊಳ್ಳೆ ಜಾಗ. ಕೊನೆಗೂ ನಾವು ಆರ್ಡರ್ ಮಾಡಿದ ಪಿಜ್ಜಾ ಬಂತು. ಅಣ್ಣ ಅಂತೂ ನಾವು ಹೋದಾಗ ನಮ್ಮ ಕೈಲಿ ಏನೂ ಬಿಲ್ ಕೊಡಿಸೋದಿಲ್ಲ, ಎಲ್ಲ ಬಿಲ್ಲು ಅವನೇ ಕೊಟ್ಟ. ಚೆನ್ನಾಗಿತ್ತು, ನನಗೂ ತುಂಬ ಇಷ್ಟ ಆಯಿತು. ಪಿಜ್ಜಾ ಟೇಸ್ಟ್ ಚೆನ್ನಾಗಿತ್ತು. ಶಾರುಗ್ ಏನೆಲ್ಲ ಇಷ್ಟ ಆಗುತ್ತೋ ಅದನ್ನು ಕೊಡ್ಸೋಣ ಅಂತ ಕರ್ಕೊಂಡು ಹೋಗಿದ್ದೆ. ಆದರೆ ಇಲ್ಲೇ ಹೋಗಿ ತಿಂದ್ವಿ ಅಲ್ವ. ಇದಕ್ಕೂ ಮುಂಚೆ ನಾವು ಕಬ್ಬಿನ ಹಾಲು ಕುಡಿದು, ಸೊ ನಾನು ಕೊಡಿಸೋದೆಲ್ಲ ಸ್ವಲ್ಪ ಹೆಲ್ದಿ ಫುಡ್ಡಸ್ಸೇ. ಸೊ ಕಬ್ಬಿನ ಹಾಲು ಕೇಳಿದ್ಲವಳು, ಕಬ್ಬಿನ ಹಾಲು ಕೊಡಿಸಿದ್ದೆ ಆಲ್ರೆಡಿ. ಅದು ಶಾರ್ಟ್ ವೀಡಿಯೋದಲ್ಲಿದೆ ನೋಡಿ. ಕೆಲವೊಂದು ದೇಶದಲ್ಲಿ ಯಾವ್ಯಾವ ಡಿಶಸ್ ಸ್ಪೆಷಲ್ ಇರುತ್ತೋ ಸೊ ಆ ಡಿಶಸ್ ಎಲ್ಲ ಇಲ್ಲಿ ಮಾಡಿದ್ದಾರೆ. ಇಲ್ಲಿ ಚಿಕನ್ ವೆರೈಟಿ ವೆರೈಟಿ ಚಿಕನ್ ಎಲ್ಲ ಇಟ್ಟಿದ್ದರು. ತಂದೂರಿ ಚಿಕನ್ ಅಂತೆ, ಮತ್ತು ಗ್ರಿಲ್ ಚಿಕನ್ ಅಂತೆ ಅಂತ ಎಲ್ಲ. ಮತ್ತು ಪಾಪ್ಕಾರ್ನ್ ಬರುತ್ತೆ, ಚಿಕನ್ ಪಾಪ್ಕಾರ್ನ್ ಅಂತ, ಅದೆಲ್ಲ ವೆರೈಟೀಸ್ ಇರುತ್ತೆ. ಸದ್ಯಕ್ಕೆ ನಾವೇನು ಅದೆಲ್ಲ ಟೇಸ್ಟ್ ಮಾಡೋದಕ್ಕೆ ಹೋಗಲಿಲ್ಲ. ಇಲ್ಲಿ ನೋಡಿ, ಇದು ಚಿಕನ್ನು ಹೇಗೆ ಹಾಕಿದಾರಂತ. ನಾವು ತಿಂದಿದ್ದು ಸಾಕು, ಪಿಜ್ಜಾನೇ ಸಾಕಾಯಿತು, ಬಾ ಹೋಗೋಣ ಮನೆಗೆ ಅಂತ ಹೇಳಿದೆ. ಅಣ್ಣ ಕೆ ಎಫ್ ಸಿಗೆ ಹೋಗಿ ಏನಾದರೂ ತಿನ್ನೋಣ ಅಂತ ಕರ್ಕೊಂಡು ಹೋದ. ಸೊ ಇದು ಚಿಕನ್, ಇದು ಕೂಡ ತುಂಬ ಚೆನ್ನಾಗಿತ್ತು. ಒಂದಕ್ಕೆ one forty nine one forty nine ಏನೋ, ಒಟ್ಟು ಟೋಟಲ್ ತ್ರೀ ಟ್ವೆಲ್ ಆಯಿತು. ಅಂದರೆ ಇದು ಜಿ ಎಸ್ ಟಿ ಎಲ್ಲ ಸೇರ್ಸಿ ಹಾಕ್ತಾರಲ್ವ. ಹಾಗೂ ಅಣ್ಣಂಗೆ ರೇಗಿಸ್ದೆ, ಲೋ ಮಗ, ನಾವು ಮಗ ಅಂತ ಮಾತಾಡ್ತೀನಿ ನನ್ನ ಜೊತೇಲಿ, ಲೋ ಮಗ ಇದಕ್ಕೆ ಒಂದೂವರೆ ಕೆ ಜಿ ಚಿಕನ್ ಬರೋದು, ಎಲ್ಲರೂ ಮನೆಯವರೆಲ್ಲ ತಿನ್ಬೋದಿತ್ತು ಅಂತ ರೇಗಿಸ್ದೆ. ಅದಕ್ಕೆ ಅವನು ಈ ಥರ ಟೇಸ್ಟ್ ಸಿಕ್ತಿತ್ತಾ ಅಂತ ಹೇಳ್ದ. ಕೆಳಗಡೆ ಎಲ್ಲ ಬಂದಮೇಲೆ ಅಲ್ಲಿ ಪರ್ಸ್ಗಳು ಮತ್ತು ಪರ್ಫ್ಯೂಮ್ಸು ಮತ್ತು ಬ್ರೀಫ್ ಕೇಸು, ಸೂಟ್ ಕೇಸ್ ಎಲ್ಲ ಇತ್ತು. ಆದರೆ ನಾವೇನು ಕೊಂಡ್ಕೊಳ್ಳೋರು ಇರಲಿಲ್ಲ ಅಲ್ವಾ, ಸೊ ಹೋಗಲಿಲ್ಲ. ಆ ಸೈಡ್ನಲ್ಲಿ ಸ್ಯಾರೀಸು, ಚಪ್ಪಲ್ಸ್ ಎಲ್ಲ ಇತ್ತು, ಅಲ್ಲಿಗೂ ಕೂಡ ಹೋಗಲಿಲ್ಲ.
ನಾನು ಒಳಗಡೆ ಬರುವಾಗ ಶಾರ್ಟ್ ವಿಡಿಯೋಗೆ ಅಂತ ವಿಡಿಯೋ ಮಾಡ್ಕೊಂಡಿದ್ದೆ. ಸೊ ಹೊರಗಡೆ ಹೋಗುವಾಗ ಮಾಲ್ ಮುಂದೆ ಹೇಗಿದೆ ಅಂತ ನಿಮಗೆ ಗೊತ್ತಾಗಬೇಕಲ್ವ? ಸೊ ಹೊರಗಡೆ ಹೋದ್ಮೇಲೆ ಇವಾಗ ನಾನು ವಿಡಿಯೋ ಮಾಡಿಕೊಂಡೆ, ಸ್ಟಾರ್ಟಿಂಗಲ್ಲಿ ನಾನು ನಿಮಗೆ ತೋರಿಸಲಿಲ್ಲ. ಇಲ್ಲೂ ಕೂಡ ಬರ್ಗರ್ದೊಂದು ಏರಿಯಾ ಇದೆ, ಇಲ್ಲೂ ಕೂಡ ತಿನ್ನುವಂಥದ್ದೇ. ಮನುಷ್ಯಂಗೆ ಎಲ್ಲದಕ್ಕಿಂತ ಮುಖ್ಯವಾದದ್ದು ಹೊಟ್ಟೆಗೆ ಊಟ. ಸೊ ನಾವು ಕೂಡ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಯಾವಾಗಲಾದರೂ ಅಟ್ಲೀಸ್ಟ್ ಒಂದು ತ್ರೀ ಮಂತ್ಸ್ಗಾದರೂ ಒಂದ್ಸಲಿ ಬಂದು ಟೈಮ್ ಸ್ಪೆಂಡ್ ಮಾಡುವಂಥ ಜಾಗ ಅಂತಲೇ ಹೇಳಬಹುದು, ಮಾಡಬಹುದು. ನಮಗೇನು ಇಷ್ಟ ಆಗುತ್ತೆ, ಅಟ್ಲೀಸ್ಟ್ ಒಂದು ಅಥವಾ ಎರಡು ರೀತಿ ತಿನ್ಕೊಂಡು ಹೋಗಬಹುದು. ನಾನು ಎಲ್ಲೆಲ್ಲಿಗೆ ಹೋದೆ ಮಾಲ್ ಒಳಗಡೆ ಅದನ್ನು ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀನಿ. ಅಲ್ಲಿ ನಿಮಗೆ ಐನಾಕ್ಸ್ ಅಂತ ಒಂದು ಬೋರ್ಡ್ ತೋರಿಸ್ದೆ, ಬಟ್ ಅದ್ರ ಬಗ್ಗೆ ಹೇಳಲೇ ಇಲ್ಲ. ಅದು ಫಿಲಮ್ ಥಿಯೇಟರು, ಒಂದು ತ್ರೀ ಫಿಫ್ಟಿ ಹಿಂಗಿರುತ್ತಂತೆ ಒಂದು ಟಿಕೆಟಿಗೆ. ಸೊ ಬೇರೆ ಕಡೆ ಎಲ್ಲ ಡಿ ಆರ್ ಸಿ ಅಂತ ಇರುತ್ತೆ, ಇಲ್ಲಿ ಐನಾಕ್ಸ್ ಅಂತ ಇದೆ. ಸೊ ನಾವೆಲ್ಲ ಅಲ್ಲಿಗೆಲ್ಲ ಪಿಕ್ಚರ್ಗೆಲ್ಲ ಹೋಗೋದು ಕಡಿಮೆ ಅನ್ನೋದಕ್ಕಿಂತ ಹೋಗಲ್ಲ ಬಿಡಿ. ಅಲ್ಲಿಂದ ನಮ್ಮನ್ನು ಅಣ್ಣ ಬಸ್ ಸ್ಟ್ಯಾಂಡ್ವರೆಗೂ ಡ್ರಾಪ್ ಮಾಡ್ದ. ಹಾಗೆ ಬರುವಾಗ ಆನ್ the way ನಾನು ಏನೇನು ನೋಡಿದೆ ಅದೆಲ್ಲ ವೀಡಿಯೋ ಮಾಡ್ಕೊಂಡು ಬಂದೆ. ಇದು ಕಮ್ಯುನಿಶ್ ಕಮಿಷನರ್ ಆಫೀಸ್ ಅಂತೆ. ನಾನು ಲಾಸ್ಟ್ ಟೈಮ್ ನೋಡಿದಾಗ ಇದು ಏನು ಅಂತ ಅಂದ್ಕೊಳ್ತಿದ್ದೆ. ಅಣ್ಣನ ಕೇಳಿದಾಗ ಹೇಳ್ದ ಅವನು ಇದು ಕಮಿಷನರ್ ಆಫೀಸ್ ಅಂತ. ಹಾಗೆ ಎಲ್ ಐ ಸಿ ಹತ್ರ ಬಸ್ನಲ್ಲಿ ಬರುವಾಗ ಅಲ್ಲಿ ಪ್ರಾಣಿಗಳದ್ದು ಗೊಂಬೆ ಎಲ್ಲ ಮಾಡಿಟ್ಟಿದ್ರು. ಕೊನೆಗೂ ಪಟ್ನಕ್ಕೆ ಬಂದ್ವಿ. ಅಲ್ಲಿ ನನ್ನ ಮಗಳು ಒಂದು thirty five rupees ice cream ಬೇಕು ಕಣಮ್ಮ ಅಂದ್ಲು. ಪಾಪ ನನ್ನ ಕಂದನ ಹೊರಗಡೆ ಕರ್ಕೊಂಡು ಹೋಗೋದೇ ಅಪರೂಪ. ಆಯಿತು ತಗೋ ಮಗಳೇ ಅಂದೆ, ಅವಳು ತೊಗೊಂಡ್ಳು. ನನಗೆ ಚಾಕ್ಲೇಟ್ ಫ್ಲೇವರ್ ಐಸ್ ಕ್ರೀಮ್ ತಿಂದು ತಿಂದು ಬೇಜಾರಾಗಿತ್ತು, ಅದಕ್ಕೆ ಆರೆಂಜ್ ಫ್ಲೇವರ್ದು ಒಂದು ಐಸ್ ಕ್ರೀಮ್ ತೊಗೊಂಡೆ. ಬಂದ ತಕ್ಷಣ ಅವಳು ಎಲ್ಲ ಡ್ರೆಸ್ನು ಹಾಕ್ಕೊಂಡು ಹಾಕ್ಕೊಂಡು ಟ್ರಯಲ್ ನೋಡಿದ್ಲು. ಇದೇನಿದು ಸಂಕ್ರಾಂತಿ ಹಬ್ಬಕ್ಕೆ ಈ ರೀತಿ ಮ ಪ್ಯಾಂಟ್ ಶರ್ಟ್ ತೊಗೊಂಡಿದ್ದಾರೆ ಅಂತ ಅನ್ಕೋತಿದ್ದೀರಾ? ಅವಳ ಬರ್ಡೇಗೆ ನಾನು ಎರಡು ಡ್ರೆಸ್ ತೊಗೊಂಡಿದ್ದೆ. ಅದರಲ್ಲಿ ಒಂದು ಟ್ರೆಡಿಷ್ನಲ್ ಚೂಡಿದಾರ್ ಇದೆ. ಅವಳು ಪ್ಯಾಂಟ್ ಶರ್ಟೇ ಬೇಕಂತ ಕೇಳಿದ್ಲು, ಅದಕ್ಕೆ ಒಂದೆರಡು ಪ್ಯಾಂಟು ಒಂದು ಮೂರು ಟೀ ಶರ್ಟ್ ತೆಗೆದುಕೊಟ್ಟೆ.